ನಾವು ಆ ಜಾಗನ ನಮಗೆ ಮೆಟ್ರೋಗೆ ಬೇಕೇ ಬೇಕು, ಮೆಟ್ರೋಗೂ ಬೇಕು, ಟನಲ್ಗೂ ಬೇಕು. ಅದಕ್ಕೆ ಡಿಸೈನ್ ಅವ್ರಿಗೆಲ್ಲ ಹೇಳಿದ್ದೀವಿ,
सत्या, थोड़ा नीचे कर कैमरा,
ಆ, ಎಷ್ಟು ನಮಗೆ ಬೇಕಾಗ್ತದೆ, ಯಾವ ರೀತಿ ಉಪಯೋಗಿಸ್ಕೋಬೇಕು. ಸೊ ಇಬ್ಬರು ಸೇರಿ, ನಮ್ಮ ಟನಲ್ ಅವರು ಮೆಟ್ರೋ ಇಬ್ಬರು ಸೇರಿ ಒಟ್ಟು ಅವ್ರ ಹತ್ರ ಕೂತ್ಕೊಂಡು ಪ್ಲಾನ್ ಹಾಕಿ ಅಂತ ಹೇಳಿದ್ದೀವಿ. ಸೊ ಎಷ್ಟು ಬೇಕು ಅದನ್ನು ನಾವು ತೊಗೊಂಡೇ ತೊಗೊಳ್ತೀವಿ. ಅವ್ರಿಗೆ ಹೇಳಿದ್ದೀವಿ, ಇದು ಪಬ್ಲಿಕ್ ಇದು ಕಾಂಪನ್ಸೇಷನ್ ಯಾವ್ದಾದ್ರು ರೀತಿಲಿ ಆಗ್ಬೇಕು ನಿಮಗೆ.
खोलना नहीं थोड़ा ना ಎಷ್ಟು
ಕಾಂಪನ್ಸೇಷನ್ ಬೇಕಾದ್ರೆ ಟಿ ಡಿ ಆರ್ ತಗೊಳ್ಳಿ, ಇಲ್ಲ ಅಂತಂದರೆ ಎಫ್ ಐ ಆರ್ ಕೊಡ್ತೀವಿ, ಇಲ್ಲ ಅಂದರೆ ದುಡ್ಡು ಕೊಡ್ತೀವಿ, ಏನು ಬೇಕಾದ್ರೂ ಆ ಸರ್ಕಾರದ ನಾರ್ಮ್ಸ್ ಇದೆ, ಆ ಪ್ರಕಾರ ನಾವು ಕೊಡ್ತೀವಿ. ಬಟ್ ಬಿಟ್ಕೊಡೋಕ್ಕಂತೂ ಆಗಲ್ಲ. ಸ್ವಲ್ಪ ಏರಿಯಾ ನಿಮಗೆ ನಮ್ಗೇನು ಬೇಕೋ ಅದು ಕೊಡಲೇಬೇಕು ನೀವು ಅಂತ.
ಸರ್, ಒಳ ಮೀಸಲಾತಿ ಬಾರಿ ಚರ್ಚೆ ಆಗ್ತದೆ ಮತ್ತೆ ಇವಾಗ ಸಿ ಎಂ ಕೂಡ
ಸ್ವಲ್ಪ ಹಿಂದೆ ತಗೊಳ್ಳೋ ಆನ್
ಅದು ನಮ್ಮ ಕ್ಯಾಬಿನೆಟ್ ತೀರ್ಮಾನ. ನಾವು ಅವ್ರಿಗೆ ಅವಕಾಶ ಕೊಡಬೇಕು ಅನ್ನೋದು ತೀರ್ಮಾನ. ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದೀವಿ. ಅದಕ್ಕೆ ನಮ್ಮ ರೆವಿನ್ಯೂ ಇವರು ಸೋಷಿಯಲ್ ವೆಲ್ಫೇರ್ ಮಿನಿಸ್ಟ್ರು ಅದಕ್ಕೆಲ್ಲ ಸಿದ್ಧತೆ ಮಾಡ್ಕೊಂಡಿದ್ದಾರೆ. ಆ, ಇವತ್ತು ಚೀಫ್ ಮಿನಿಸ್ಟರ್ ಕೂಡ ರಾಜ್ಯದ ಜನತೆಗೆ ಎಲ್ಲ ತಿಳಿಸ್ತಾರೆ. ಸೊ ನಾವು ಯಾರು ಗೊಂದಲ ಆಗದ ರೀತಿಲಿ ಅವರವರ ಜಾತಿ ಏನೇನಿದೆ ಅವರು ಸ್ಪಷ್ಟಪಡಿಸ್ಕೊಂಡು ಅವ್ರವ್ರ ಅನುಕೂಲ ಪಡ್ಕೊಳ್ಳಿ ಅಂತೇಳಿ ನಾವು ಅವ್ರಿಗೆ ಮುಕ್ತ ಅವಕಾಶ ಕೊಡ್ತಾ ಇದ್ದೀವಿ.
ಅಲ್ಲ, ಮೀಸಲಾತಿ,
ಸರಿ.
Sir, on the tunnel.
ಒಳ ಮೀಸಲಾತಿ ಬಗ್ಗೆ ಒಂದಷ್ಟು ಗೊಂದಲಗಳಿದೆ.
ನೋಡಪ್ಪ, ಯಾವ ಗೊಂದಲ ನೀವು ಗೊಂದಲ ಮಾಡ್ತಾ ಇದ್ದೀರಾ? ಸುಪ್ರೀಂ ಕೋರ್ಟ್ ಒಂದು ತೀರ್ಮಾನಕ್ಕೆ ಬಂದಿದೆ.
थोड़ा सा दबाओ, थोड़ा राइट
ನಮ್ಮ ಪಕ್ಷ ನಮ್ಮ ಇದರಲ್ಲಿ ಮ್ಯಾನಿಫೆಸ್ಟೋಲ್ಲಿ ಕೂಡ ನಾವು ಹೇಳಿದ್ದೀವಿ.
ಇಂಗ್ಲೀಷ್ सामने
ಚಿತ್ರದುರ್ಗದಲ್ಲೂ ಕೂಡ ಪಕ್ಷದಿಂದ ನಾವು ಸೊ ಅವ್ರವ್ರ ಇಂಟರ್ನಲ್ ಏನಿದೆ, ಕೆಲವ್ರಿಗೆ ಬ- ಇದಿತ್ತು, ನನ್ನ ನಮ್ಮ ಜನ ಹೇಳ್ಕೊಂಡಿಲ್ಲ, ನಮ್ಮ ಜನ ಹೇಳ್ಕೊಂಡಿಲ್ಲ, ನಾವು ಜಾಸ್ತಿ ಇದ್ದೋ ನಾವು ಕಡಿಮೆ ಇದ್ದೋ ಅಂತ ಇತ್ತು.
सैयद पकड़ लेना उसको, नहीं हो रहा है।
ಆ ದೃಷ್ಟಿಯಿಂದ ಅವ್ರಿಗೆ ಒಂದು ಮುಕ್ತ ಅವಕಾಶ ಮಾಡ್ಕೊಂಡಿದ್ವಿ. ಕೆಲವು ನಗರದಲ್ಲಿರೋರು ಐಡೆಂಟಿಫೈ ಮಾಡ್ಕೊಳ್ಳಿಲ್ಲ, ನಾನು ಈ ಜ- ಈ ಜಾತಿಯವನು, ನಾನು ಈ ವರ್ಗದವನು ಅನ್ನೋದು ಮಾಡೋದಿಲ್ಲ.
प्रवीणा ना फंस गया।
ಹಳ್ಳಿಲಿ ಮಾಡ್ಕೊಳ್ತಾರೆ. ಸೊ ಒಟ್ಟಾರೆ ಆ ಜನಸಂಖ್ಯೆ ಬರಲಿ ಅಂತೇಳಿ ಒಂದು ಮುಕ್ತ ಅವಕಾಶ ಕೊಡ್ತಾ ಇದ್ದೀವಿ.
Sir, on the tunnel road, uh, can you brief us, sir, when will we start the project?
That is why I was just uh, discussing with the uh, concerned uh, department on the tunnel and the metro. All will come together there because that is a very important junction.
Mobile mobile
So we have made it clear we are taking over the private uh, property.
mobile mobile.
We have conveyed, uh, conveyed to them that we will give them compensation in any way, either in the form of T D R or in the form of uh, uh, this uh, F I R or uh, the compensation, whatever the government has, uh, the norms are there. But we have said that we can't uh, uh, take away the project.
Syed, little back, Syed, little back.
The project has to be implemented. We it is the entry point of Bangalore.
सही Satya, मेरा एलसीडी नहीं दिख रहा है रे।
So we want to keep the uh, uplift the entire area, keep a good uh,
थोड़ा पीछे लो संजय भाई, कैमरा
अरे इसका
atmosphere there. That
आ रहा है।
बाल आ
is what we are.
Where to where, sir, if you could just define that.
रहा है सैयद।
I can't disclose all those things now. We have asked them to make a detailed plan combining metro, uh, and the tunnel and the transportation. Even there is a transportation hub also. All has to be mixed together.
Okay, थोड़ा सा left डाल L C D नहीं दिख।
Some people may come in a bus, they may, then they may take a metro, then they go, some may go to a flight.
Okay, thank you.
All these things are there. So that is an important junction. I am trying to sort out that issue.
All right, sir. Thank you.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Public News twenty four into seven. ಇದು ಸತ್ಯದ ಧ್ವನಿ.